ಅಲ್ಲಿ ಗೋಪಿನಾಥಮ್ಮಲ್ಲಿ ಕೇಳು ಕಂಡೇರಿದ ಒಂದು ಘಟನೆ ನಡೆದೋಗ್ಬಿಡುತ್ತೆ. ಅದು ಹೇಗೆ ಅಂತ ಹೇಳಿದ್ರೆ, ಈ ಗೋಪಿನಾಥಮ್ಮಲ್ಲಿ ವೀರಪ್ಪನ ವಿರುದ್ಧ ಎಲ್ಲ ಏನು ಬೇರೆಯವರು ವಿರೋಧಿಗಳಿದ್ರೋ ವೀರಪ್ಪನ ಶ್ರೇಯಸ್ಸ ಏಳಿಗೆಯನ್ನು ಸಹಿಸದಾಗ್ತಾರೆ. ಇದನ್ನು ಚೆನ್ನಾಗಿ ಮನಗಂಡಂಥ ವೀರಪ್ಪನ್ ಅವರಲ್ಲಿ ದ್ವೇಷ ಪ್ರಾರಂಭ ಆಗ್ತದೆ. ಅದಕ್ಕೆ ಒಂದು ಉಪಾಯ ಮಾಡ್ತಾನೆ ವೀರಪ್ಪನ್. ಕೇವಲ ಓದಿಲ್ಲ ಅಂದ್ರೂ ಕೂಡ ಅವನಲ್ಲಿ ತನ್ನದೇ ಆದಂಥ ಒಂದು ಶಕ್ತಿ ಬೆಳೆಸ್ಕೊಂಡಿದ್ದ, ವಿವೇಚನಾ ಶಕ್ತಿ. ಆಗ ಊರಿನ ಯಜಮಾನರನ್ನ ಕರೆಸ್ತಾನೆ. ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಎಲ್ಲರೂ ಏನು ಯಜಮಾನರು ಇರ್ತಾರೆ ಅವರೆಲ್ಲ ಬರ್ತಾರೆ. ಬಂದ್ಬಿಟ್ಟು ಅಲ್ಲಿ ಕಾವೇರಿ ನದಿ ತೀರದಲ್ಲಿ ಒಂದು ಅರಣ್ಯ ಪ್ರದೇಶಕ್ಕೆ ಕರೆಸ್ಕೋತಾನೆ. ಕರೆಸ್ಬಿಟ್ಟು 8 ಟಗರು ಹೊಡೆಸಿರ್ತಾನೆ. ಅವ್ರಿಗೆಲ್ಲ ಊಟ, ಅದ್ಧೂರಿ ಊಟ ಮಾಡಿಸ್ತಾನೆ ಅವ್ರಿಗೆ, ಆ ಊರಿನವ್ರಿಗೆಲ್ಲ. ಯಾರು ವಿರೋಧ ವಿಂಗಿತ್ತೋ ಇನ್ನು ಮುಂದೆ ನಾವು ಯಾಕಪ್ಪ, ನಾವೆಲ್ಲ ಕೂಡ ಒಂದೇ ಆಗೋಣ, ನಾವೆಲ್ಲ ಒಂದೇ ಆಗೋಣ, ಇನ್ಮೇಲೆ ನಮಗೆ ಯಾವುದೇ ವೈರತ್ವ ಬೇಡ, ಊರಲ್ಲೆಲ್ಲ ಒಂದಾಗಿ ನಾವು ಬದುಕೋಣ, ನಾವು ನೀವು ಅಣ್ಣ ತಮ್ಮಂದಿರು ಅಂತೇಳಿ ವೀರಪ್ಪನ ಒಂದು ಪ್ಲಾನ್ ಮಾಡ್ತಾನೆ. ಅದು ವೀರಪ್ಪನ ಈ ಕುಟಿಲತೆ ಗೋಪಿನಾಥಂ ಜನರಿಗೆ ಗೊತ್ತಾಗೋದಿಲ್ಲ. ಅವ್ರೇನು ಮಾಡ್ಬಿಡ್ತಾರೆ, ವಿರೋಧಿಗಳನ್ನ ಇವ್ರನ್ನೆಲ್ಲ ಕರೆಸಿ ಇವನ್ ಅಡಿಗೆ ಗಿಡಿಗೆ ಎಲ್ಲ ಮಾಡಿರ್ತಾರೆ, ಅದ್ದೂರಿ ಬಾಡೂಟ. ಬಂದವರನ್ನೇ ಎಲ್ಲರಿಗೂ ಊಟ ಮಾಡಿಸ್ತಾನೆ ಚೆನ್ನಾಗಿ. ಆಮೇಲೆ ಏನು ಮಾಡ್ತಾನೆ, ಊಟ ಎಲ್ಲ ಆದಮೇಲೆ ಈ ಪಂಚಾಯತ್ ದೊಡ್ಡ ಹಿರೀಕರು ಇರ್ತಾರಲ್ಲ ಅವ್ರನ್ನೆಲ್ಲ ಒಂದು ಗುಂಪು ಮಾಡಿಸ್ತಾನೆ. ಗುಂಪು ಮಾಡಿಸ್ಬಿಟ್ಟು ಅವ್ರನ್ನೆಲ್ಲ ಕೂತು ಚರ್ಚೆ ಮಾಡುವಾಗ ಈ ವಿರೋಧಿ ಗುಂಪನ್ನು ಕರೆಸ್ಕೋತಾನೆ. ಕರೆಸ್ಕೊಂಡು ಇವ್ರನ್ನ ಹಿರಿಯರನ್ನೆಲ್ಲ ಎಲೆ ಅಡಿಕೆ ಬಾಳೆಹಣ್ಣಿಗೆ ದೂರದ ಒಂದು ಅರ್ಧ ಒಂದು 10 ಮೀಟ್ರ್ ದೂರ ಕಳಿಸಿ ಇವ್ರ ಹತ್ರ ಸಂಭಾಷಣೆ ಮಾಡೋ ರೀತಿನಲ್ಲಿ, ನೋಡ್ರಪ್ಪ ನೀವೆಲ್ಲ ಕೂಡ ನಮ್ಗೆ ಅಣ್ಣ ತಮ್ಮಂದ್ರಿದ್ದಾಗೆ, ಇನ್ನು ಮೇಲೆ ನಮ್ಗೆ ಯಾವುದೇ ಬೇಡ, ವೈರತ್ವ ಬೇಡ, ಎಲ್ಲರೂ ಸೇರಿ ದುಡಿದು ಬದುಕಣ ಅಂತೇಳಿ ಯೋಚನೆ ಮಾಡಿ ಏಕಾಏಕಿ ಎಲ್ಲರನ್ನೂ ಗುಂಡಿಟ್ಟು ಹೊಡೆದು ಬಿಡ್ತಾನೆ ವೀರಪ್ಪನ್ ಸಹಚರರು. ಹೊಡೆದಾಗ ಅವ್ರಿನ್ನ ಜೀರ್ಣ ಆಗಿರೋದಿಲ್ಲ, ಒಳಗೆ ಹೋಗ್ತಾ ಇರ್ತದೆ ಬಾಡೂಟ ಅಂತದನ್ನ ಎಲ್ಲ ರಕ್ತ ಸಿಕ್ತವನ್ನು ಕೂಡ ಮಣ್ಣನ್ನು ಕೂಡ ಕೈಯಿಂದ ಎತ್ತಿಸಿ ಎಲ್ಲ ಗೋಣಿ ಚೀಲಗಳಲ್ಲಿ ಹಾಕಿ ಎಲ್ಲರ ಅವರೊಂದು 7-8 ಜನನ ಕಾವೇರಿ ನದಿಗೆ ಬಿಟ್ಬಿಡ್ತಾರೆ. ಕಾವೇರಿ ನದಿನಲ್ಲಿ ಕೊಚ್ಕೊಂಡು ಹೋಗ್ತಾರೆ ಅವರು, ಯಾವುದೇ ಇನ್ಫಾರ್ಮೇಶನ್ ಸಿಗದ ಹಾಗೆ. ಅವತ್ತಿನಿಂದ ವೀರಪ್ಪನ್ ಗೋಪಿನಾಥಂ ಕಡೆ ಹೋಗಿ ಬರೋದನ್ನ ಬಿಟ್ಬಿಡ್ತಾನೆ. ಹೀಗಾಗಿ ಶತ್ರುಗಳೇ ಇಲ್ದಂಥ ರೀತಿ ಆಗ್ತದೆ. ಇದು ಸರ್ಕಾರದ ಮಟ್ಟದಲ್ಲಿ ದೊಡ್ಡ ಒಂದು ಇದಾಗ್ಬಿಡುತ್ತೆ. ಆಗ ಅನೇಕ ಜನ ಆಫೀಸರ್ಸ್ನ, STF ಜನನ ಎಲ್ಲರನ್ನು ಕೂಡ ಅಲ್ಲಿ ಬರಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಸೊ ಹಾಗಾಗಿ ಏನು ಮಾಡ್ತಾರೆ, ಎಲ್ಲ ಪೊಲೀಸ್ ಆಫೀಸರ್ಸ್ ಎಲ್ಲ ಬರ್ತಾರೆ. ಬಂದವರು ಮೊದಲು ಏನು ಈ ಮಾಹಿತಿ, ಏನು ಈ ವೀರಪ್ಪನ್ ಇಡೀ ರಾಷ್ಟ್ರ ಮಟ್ಟಕ್ಕೆ ತಲುಪ್ತಾ ಇದ್ದಾನಲ್ಲ ಈ ದಂತಚೋರ ವೀರಪ್ಪನ್ ಅಂತ ಹೇಳಿ ಎಲ್ಲರಿಗೂ ಮಾಹಿತಿ ಕಲೆಕ್ಟ್ ಮಾಡ್ತಾರೆ. ಇದು ಹೇಗೆ ಅಂದರೆ ನೋಡಿ, ಕಾಡಿದೆಯಲ್ಲ, ಇದು ಮಾಮೂಲಿ ಇಷ್ಟೇ ಕಾಡಲ್ಲ, ಇದು 18,000 ಚದರ ಕಿಲೋಮೀಟರ್ ಕಾಡಿನ ವಿಸ್ತೀರ್ಣ ಇದೆ ಇದು. ಇದರಲ್ಲಿ ಕೇರಳ, ತಮಿಳುನಾಡು, ಕರ್ನಾಟಕ, ಇದರಲ್ಲಿ 6,000 ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ವೀರಪ್ಪಂದು ಮೂಮೆಂಟ್ ನಡೀತದೆ. ಅಂದರೆ ನಾಲಾರ್ ರೋಡು, ಪಾಲಾರ್, ಮೀಣ್ಯಂ, ನಂತರ ರಾಮಾಪುರ, ಕೌಜಲಹಳ್ಳಿ, ಆಮೇಲೆ ತಾಳಿಬೆಟ್ಟ, ಗೋಪಿನಾಥಂ, ಇವನು ಸಿಲ್ವೆಕಲ್ಲು ಅಂದರೆ ಪಾಲಾರ್ ಪಕ್ಕದಲ್ಲಿದೆ. ಇಂಥ ಹತ್ರ ಇವನ್ ಮೂಮೆಂಟ್ ಜಾಸ್ತಿ ಇರ್ತದೆ. ಇವನ ಹತ್ರ 165 ಜನದಷ್ಟು ಅವನಿಗೆ ಸಿಬ್ಬಂದಿ ಇರ್ತಾರೆ. ಎಲ್ಲ ಮಾಹಿತಿದಾರರು, ಅವನಿಗೆ ಅಕ್ಕಿ ಕೊಡೋರು, ಇವರೆಲ್ಲ ಏನು ಮಾಡ್ತಾರೆ, ವೀರಪ್ಪನಿಗೆ ಮಾಹಿತಿ ಕೊಡ್ತಾ ಹೋಗ್ತಾರೆ. ಅವರಿಗೆ ದೊಡ್ಡ ಒಂದು ಇವರು ಅಂದರೆ ಮೆಟ್ಟೂರಿಂದ ಆಚೆ 50 ಕಿಲೋಮೀಟರ್ ದೂರದಲ್ಲಿ ಮೆಟ್ಟುಪಾಳ್ಯ ಅಂತಿದೆ. ಆ ಮೆಟ್ಟುಪಾಳ್ಯದ ಅನುಚರರೇ ಇವನಿಗೆ ಎಲ್ಲ ರೀತಿ ಸಪೋರ್ಟ್ ಮಾಡೋದು. ಈವನ್ ಫೈರಿಂಗ್ ಆಗಲಿ, ಇವನ ಅನುಚರರಾಗಲಿ, ಇವರೆಲ್ಲನೂ ಕೂಡ. ಆ ವೀರಪ್ಪನ ಜೊತೆಗೆ ಗುರುನಾಥಾಚಾರಿ ಅಂತ ಇರ್ತಾನೆ. ಗುರುನಾಥನ್, ಇಲ್ಲಿ ಗುರುನಾಥ್, ಅರ್ಜುನ್ ಇವರೆಲ್ಲ ಯಾವಾಗ ಚಿಕ್ಕಿದ್ರಲ್ಲೇ ಜಾಯಿನ್ ಆಗೋದ್ರು ಅವನಿಗೆ ಗುರುನಾಥನ್ ಬಲಗೈ ಬಂಟ, ಯಾರಿಗೆ? ವೀರಪ್ಪನಿಗೆ. ಹೀಗಾಗಿ ಬಲಗೈ ಬಂಟ ಆಗಿ ಕೆಲಸ ಮಾಡ್ತಿರ್ತಾನೆ. ಮಹಾನ್ ಬ್ರಿಲಿಯಂಟ್, 1,000 ವೀರಪ್ಪನಿಗೆ ಸಮ ಅವನು. ಯಾರು? ಗುರುನಾಥನ್. ಅವನು ಹೇಳಿದ ಮಾತು ಇವನು ತೆಗೆದಾಕಂಗಿರಲ್ಲ. ಯಾರು? ವೀರಪ್ಪನ್. ಅವನ ಏಳಿಗೆಗೆ, ವೀರಪ್ಪನ ಏಳಿಗೆಗೆ ಗುರುನಾಥಾಚಾರ್ಯನೇ ಟಾಪ್, ಗುರುನಾಥ್. ಸೊ ಹೀಗಾಗಿ ಇಲ್ಲಿ ಬೆಳೀತಾ ಹೋಗ್ತದೆ. ಇಷ್ಟು ದೊಡ್ಡ ಏರಿಯಾದಲ್ಲಿ ಎಲ್ಲಿ ನೋಡಿದ್ರು STF ಬರ್ತದೆ, ಎಲ್ಲ ಬರ್ತಾರೆ. ಅಲ್ಲಿ ದೇವರಮ್ಮ ಅಂತ IG ಇವರು ಇರ್ತಾರೆ ಚೆನ್ನೈ, ಅವ್ರು ಬಂದು ಫಸ್ಟ್ STF ಆದಾಗ ಪಾಲಾರ್ ಹತ್ರ ಅವನು ಏನು ಶೇಖರಣೆ ಮಾಡಿ ಇಟ್ಟಿದ್ದ 30 ಲೋಡ್ ಗಂಧವನ್ನು ಸೀಜ್ ಮಾಡಿಬಿಡ್ತಾರೆ. ಈ ಇನ್ಸಿಡೆಂಟ್ ಆದಮೇಲೆ ಗೋಪಿನಾಥಮ್ದು ಇಷ್ಟು ಜನ ಎಲ್ಲ ಸತ್ತೋದ್ರು, ವೈರತ್ವ ಇವೆಲ್ಲ ಅಲ್ಲಿ ಒಡೆದಾಕ್ದ. ಅಲ್ಲಿ ಹೋದಾಗ ಅಲ್ಲಿ ದೊಡ್ಡ ಅನಾಹುತ ಹೇಗಾಗ್ತದೆ ಅಂದರೆ 30 ಲೋಡು ಗಂಧವನ್ನು ಅವರು ಹಿಡ್ಕೊಂಡು ಹೋಗ್ತಾರೆ. ಅಂದರೆ ಎಲ್ಲ ಸೀಜ್ ಮಾಡಿಬಿಡ್ತಾರೆ. ಅವಾಗ ಇವನ್ಗೆ ಎಲ್ಲಿ ನೋಡಿದ್ರು ಬಿಚ್ಚಿಕಟ್ಟು ಪಾರ್ತಾರ, ಯಾವ ಪೊಲೀಸನ್ ಕಂಡ್ರು ಇವನಿಗೆ ಬೆಂಕಿ, ಎಲ್ಲರನ್ನೂ ಕೊಲ್ಲಬೇಕು ಅನ್ನೋ ನಿರ್ಧಾರಕ್ಕೆ ಬರ್ತಾನೆ. ಅಷ್ಟು ಬೆಳಿತಾನೆ ಇವನು ವೀರಪ್ಪನ್. ಅಲ್ಲಿ ನಾನು ಹೇಳಿದೆ, ನಿಮ್ಮ ಮಡಿಕೇರಿ ಇವರು ಮೋಹನಯ್ಯ ಅಂತಿರ್ತಾನೆ. ಪಾಲಾರ್ ಹತ್ರ ಅವನು ಇವನು ಫಾರೆಸ್ಟರ್ ಇದ್ದರೆ ಇವನು ಮಡಿಕೇರಿಯವನು ಮೋಹನಯ್ಯ. ಎಷ್ಟೇ ಆಗಲಿ ಅಲ್ಲೇ ವೀರಭೂಮಿ. ಇವನು ಎಲ್ಲ ಗಂಧದ ಲಾರಿಗಳನ್ನು ನಿಲ್ಲಿಸ್ತಾ ಇರ್ತಾನೆ, ಬಿಡೋದಿಲ್ಲ. ಅವನ ಟೈರ್ಗೆಲ್ಲ ಗುಂಡೊಡಿತಾನೆ. ಇದನ್ನ ವೀರಪ್ಪನ್ ಸಹಿಸದಾಗ್ತಾನೆ. ಎಂತೆಂಥವ್ರು ನನ್ನ ಅಧೀನದಲ್ಲಿದ್ದಾರೆ, ಎಲ್ಲ ದುಡ್ಡು ತಗೋತಾರೆ, ಕೆಲವರು ಪ್ರಾಮಾಣಿಕ ಅಧಿಕಾರಿಗಳಿದ್ದಾರೆ, ಆದರೆ ಕೆಲವರೆಲ್ಲ ಹಣ ತಗೊಂಡು ಅವನ್ನ ಬೆಳೆಸ್ಬಿಟ್ರು. ಇದ್ರೆ ಇವನೊಬ್ಬನು ಹೋರಾಡ್ತಾನೆ. ಇವನ್ದೇನಂದ್ರೆ ನೇಚರು, ಆ ಪಾಲಾರ್ ಬ್ರಿಡ್ಜ್ ಕೆಳಗೆ ಆ ಮೀನುಗಳು, ಆ ಹೊಳೆನಲ್ಲಿ ಮೀನಿರ್ತವೆ. ಇವನ್ ದಿನಾ ಬೆಳಿಗ್ಗೆ 8 ಗಂಟೆಗೆ ಅವಾಗ ತಗೊಂಡೋಗ್ಬಿಟ್ಟು ಪೂರಿ ಮತ್ತು ಬ್ರೆಡ್ ಪೀಸ್ ಹಾಕ್ತಿರ್ತಾನೆ. ಅಲ್ಲಿ ಅವು ಎಲ್ಲ ತಿಂತಾ ಇರ್ತವೆ ಮೀನು ನೋಡೋದು ಇವನು ಸುಂದರವಾಗಿ. ಆ ನೇಚರ್, ಆ ಒಂದು ಮಾನವೀಯತೆ ಬೆಳೆಸ್ಕೊಂಡಿರ್ತಾನೆ ಮೋಹನಯ್ಯ ಫಾರೆಸ್ಟ್ರು. ಇವನು ಬಂದು ಅಲ್ಲಿ ಇನ್ನೊಬ್ಬ ಪೊಲೀಸಲ್ಲಿ ಮಹಾದೇವಪ್ಪ ಅಂತಾರೆ, ಮಹಾ ಡೇಂಜರ್ ಕ್ರಿಮಿನಲ್ ಅವನು. ಅವನೇನು ಮಾಡ್ತಾನೆ, ಅವನು ವೀರಪ್ಪನಿಗೆ ಮಾಹಿತಿ ಕೊಟ್ಬಿಡ್ತಾನೆ. ಅವನು ಗೋಪಿನಾಥಂ ಕಡೆಯವನೇ ಮಹಾದೇವಪ್ಪ ಅನ್ನೋನು. ಈಗ ಮಾಹಿತಿ ಕೊಟ್ಟ ನಂತರ ವೀರಪ್ಪನ ಆ ಬ್ರಿಡ್ಜ್, ಪಾಲಾರ್ ಬ್ರಿಡ್ಜ್ ಡೌನ್ನಲ್ಲಿ ಒಂದು ಸಹಚರರು ಬಂದು 8-10 ಜನತೆಗೆ ಅವನು ನೋಡ್ತಾ ಇರ್ತಾನಲ್ಲ, ಆ ಸನ್ನಿವೇಶ ಉಪಯೋಗಿಸ್ಕೊಂಡು ಆ ಮೀನು ನೋಡೋ ದೃಶ್ಯದ ಕಡೆನೇ ಅವನ್ನ ಅಲ್ಲಿಂದ ಗುಂಡೊಡೆದು ಸಾಯಿಸ್ಬಿಡ್ತಾರೆ. ಅವನು ಮೋಹನಯ್ಯ ಸತ್ತೋಗ್ಬಿಡ್ತಾನೆ, ಫಾರೆಸ್ಟರ್. ಅದು ಎಲ್ಲರಿಗೂ ದುಃಖ ಬರುತ್ತೆ. ಆಮೇಲೆ ಈಗೆಲ್ಲ ಆದಮೇಲೆ ಇವನು ಎಲ್ಲೆಲ್ಲಿ ಕೂಡ ಇವನು ಎಲ್ಲೆಲ್ಲಿ ಸಹಚರರಿದ್ದಾರೆ ಅವ್ರನ್ನೆಲ್ಲ ಮಟ್ಟ ಹಾಕ್ಬೇಕಂತೇಳಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ಸೊ ಇವರು ಹೋದ್ಮೇಲೆ ಕೆ.ಇ. ಶೆಟ್ಟಿ ಹೋದ್ಮೇಲೆ ಮಡಿಯಾಳ್ ಸಾಹೇಬರು ಬರ್ತಾರೆ, ADG STFಗೆ. ಅವ್ರು ಕೆ.ಇ. ಶೆಟ್ಟಿ ಹೊರಟೋದ್ಮೇಲೆ ಇವ್ರು ಬರ್ತಾರೆ. ಇವರು ಕೂಡ ಅಷ್ಟೇ ಎಲ್ಲರ ಹತ್ರ ವಿಚಾರ ಮಾಡ್ತಾರೆ. ಅಲ್ಲಿ ಇಂಟೆಲಿಜೆನ್ಸ್ ವಿಂಗು ಬೆಟ್ಟದಲ್ಲಿ ಇರ್ತದೆ, ಅಂದರೆ ಅಲ್ಲಿ ಇಂಟ್ರಾಗೇಷನ್ ವಿಂಗ್ ಇರ್ತದೆ ಬೆಟ್ಟದಲ್ಲಿ, ಆಮೇಲೆ ಇನ್ವೆಸ್ಟಿಗೇಷನ್ ವಿಂಗ್ ಒಂದು ಕಡೆ ಇರ್ತಾರೆ, ಡೈಲಿ ಕೂಮಿಂಗ್ ವಿಂಗ್ ಇರ್ತಾರೆ. ರಾಜ್ಯದಂತ ತುಂಬ ಜನ ನನ್ನ ಬ್ಯಾಚ್ಮೇಟ್ಸ್ ಎಲ್ಲ ಬರ್ತಾರೆ ಅಲ್ಲಿ. ದೇವೇಂದ್ರಪ್ಪ, ಜಿರಾಲ್, BB Gadad, ಇವನು BC Kallappa, ಈ ಥರ ಅನೇಕ ಆಫೀಸರ್ಸ್ಗಳು ಬರ್ತಾರೆ. ಅಲ್ಲಿ ಕೆಲಸ ಮಾಡ್ತಿರ್ತಾರೆ. STF ದೊಡ್ಡದಾಗಿ ಬೆಳೀತದೆ. ಆವಾಗ ಪೊಲೀಸ್ನವ್ರನ್ನ ಕೊಲ್ಲದೆ ಇವನ ಉದ್ದೇಶ ಅಂತ ಇಟ್ಕೊಂಡಿರ್ತಾನೆ. ಈಗ ಅವನು ದುಡಿಯೋದು ಕಡಿಮೆ ಮಾಡ್ತಾನೆ, ಪೊಲೀಸ್ನವ್ರನ್ನ ಮಟ್ಟ ಹಾಕ್ಬೇಕು ಅಂತ. ಹೀಗಾಗಿ ಏನು ಮಾಡ್ತಾನೆ, ನಮ್ಮ ಪೊಲೀಸು ಕೂಡ ಅನೇಕ ಮಾಹಿತಿದಾರರನ್ನ ಪಡೆದು ಪಡೆದು ಅವ್ರ ಸಂಖ್ಯೆ ಕಡಿಮೆ ಮಾಡಬೇಕು ಅಂತೇಳಿ ನಿರ್ಧಾರ ತಗೊಂಡಿರ್ತಾರೆ. ಅದರಲ್ಲೂ ಕೂಡ ಯಾರ್ಯಾರು ಮಾಹಿತಿದಾರನ ಇರ್ತಾರೋ, ಇಂಥ ಮಾಹಿತಿ ಬಂತು, ಅಕ್ಕಿ ತಗೊಂಡೋಗೋನು, ಇನ್ನೊಂದು ಅವನಿಗೆ ಸಹಾಯ ಮಾಡ್ತಿದ್ದಾರೆ, ಹಾಲು ತಗೊಂಡೋಗಿ ಸಹಾಯ ಮಾಡ್ತಾರೆ ಅಂತ ಮಾಹಿತಿ ಪಡೆದು ಪಡೆದು ವೀರಪ್ಪನ್ನು ಮಾಹಿತಿದಾರ ಈ ಹಳ್ಳಿನಲ್ಲಿ ಹೇಳ್ತಕ್ಕಂಥ ಮಾಹಿತಿದಾರರಿಗೆ ಹೋಗಿ ನೇರ ನೇರ ನುಗ್ಗಿಬಿಟ್ಟು ಹಳ್ಳಿಗಳಲ್ಲಿ ಹೊಡಿತಾ ಇರ್ತಾನೆ. ಇದು ಸರ್ಕಾರಕ್ಕೆ ತಲೆನೋವಾಗ್ತದೆ, ಎರಡು ಸರ್ಕಾರಗಳಿಗೂ. ಏನಪ್ಪ ಇದು ಇಷ್ಟೊಂದು ಈ ಒಂದು ವಿಸ್ತಾರ ಆಯಿತು ಅಂತ. ಇವನ್ ನಿಯಂತ್ರಣ ಆಗೋದೇ ಇಲ್ಲ, ತುಂಬ ಕ್ರೌರ್ಯ ಬೆಳೀತದೆ ವೀರಪ್ಪನ್. ಆಗ ಅವಾಗಲೇ ಇಂಟರ್ನ್ಯಾಷನಲ್ ಲೆವೆಲ್ವರೆಗೂ ಈ ಒಂದು ಹಬ್ಬುತ್ತೆ. ಅನೇಕ ಹಳ್ಳಿಗಳಲ್ಲಿರ್ತಕ್ಕಂಥವ್ರನ್ನ ಯಾರ್ಯಾರು ಮಾಹಿತಿ ಕೊಡ್ತಾರಂತ ಮಾಹಿತಿದಾರರನ್ನೆಲ್ಲ ಫೈರ್ ಮಾಡಿ ಸಾಯಿಸ್ತಿರ್ತಾನೆ. ಹೀಗಾಗಿ ಪೊಲೀಸು ತುಂಬ ಕ್ರಿಟಿಕಲ್ ಆಗಿ ವರ್ಕ್ ಮಾಡ್ತಾಯಿದೆ. ಅಲ್ಲಿ DFO Srinivasan ಅಂತ ಇರ್ತಾನೆ ಗೋಪಿನಾಥಮಲ್ಲಿ. ನಾವು ಕ್ರೌರ್ಯದಿಂದ ಇನ್ನೊಂದು ಮಾಡಿದರೆ ಸಾಧ್ಯ ಇಲ್ಲ, ಇವನ್ನ ಗಾಂಧಿ ತತ್ವದ ಮೂಲಕ ನಾವು ಹಿಡಿದ್ರೆ ಮಾತ್ರ ಸಾಧ್ಯ ಅಂತೇಳಿ ಗಾಂಧಿ ಅಪ್ಪಟ ಗಾಂಧಿ ತತ್ವವಾದಿ ಆತ. ಈತ ಇಲ್ಲಿ ಕಡಪ ಹತ್ರ ಆತನ ಹುಟ್ಟೂರು. ಅವ್ರ ತಂದೆ ತಾಯಿ ಎಲ್ಲ ಬಂದಿದ್ರು ನಾನಿದ್ದಾಗ. ಸೊ ಇವನು ಏನ್ ಮಾಡ್ತಾನೆ, ಯಾರ್ಯಾರು ಬಂಧಿಸಿದ್ರು ಅವನ ಕಾಲದಲ್ಲಿ, ಈಗ ಅಯ್ಯನ್ ದೊರೆ ಇರ್ಬೋದು, ಅರ್ಜುನ್ ಇರ್ಬೋದು, ಇಂಥವ್ರನ್ನೆಲ್ಲ ಬಿಡಿಸ್ಕೊಂಬಂದು ಮೈಸೂರು ಜೈಲು, ಬಳ್ಳಾರಿ ಜೈಲಿಂದ ಬಿಡಿಸ್ಕೊಂಬಂದು ಅವ್ರನ್ನ DFO ಅಲ್ಲೇ ಆಫೀಸ್ನಲ್ಲಿ ಇವ್ರಿಗೆ ಊಟ ಹಾಕೊಂಡು ಅವ್ರನ್ನ ಪ್ರೀತಿ ಗಳಿಸ್ತಿರ್ತಾನೆ ಸರ್. ಪ್ರೀತಿ ಗಳಿಸಿ ಹಾಗೆ ಹೇಗಾದ್ರೂ ಮಾಡಿ ವೀರಪ್ಪನ ಹಿಡಿಬೇಕು ಅಂತೇಳಿ ಆಸೆ ಪಡ್ತಾನೆ. ಹೀಗಾಗಿ ಅನೇಕ ಸಾರಿ ಅವನು ಡೈರೆಕ್ಟಾಗಿ ವೀರಪ್ಪನನ್ನು ನೋಡಿದ್ದಾನೆ ಶ್ರೀನಿವಾಸನ್. ಯಾಕೆಂದ್ರೆ ಆ ಬೆಟ್ಟದಿಂದ ಅವನು ಬರುವಾಗ ಇವರು ಯಾರಿಗೂ ಹೊಡಿಬಾರ್ದು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ, ಯಾರು? ಶ್ರೀನಿವಾಸನ್. ಹೀಗಾಗಿ ಅವನು ಹಂಗೆ ಬಂದರೆ ಇವನು ಹಿಂಗೆ ಹೋಗಿದ್ದಾನೆ, ಅವನಿಗೆ ಗೊತ್ತು ಹೊಡೆಯಲ್ಲ ಇವ್ರು ಯಾರು ಅಂತ. ಹಾಗೆ ಮಾಡಿ ಹಲವಾರು ಸಾರಿ ಕೊನೆಗೆ ಅರ್ಜುನ್ ಅವನ ಸ್ವಂತ ತಮ್ಮನ್ನೇ ಬೇಲ್ ಕೊಟ್ಟು ಒಳಗಡೆ ಕರೆಸಿ ಅವನೆಲ್ಲ ವಿಚಾರ ಮಾಡಿ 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 ನಂಬಿಕೆಗೆ ಸಿಕ್ಕಿಬಿದ್ದ ಅವನು. ಸೊ ಈ ವಿಚಾರವನ್ನು ಮುಂದಿನ ಎಪಿಸೋಡ್ನಲ್ಲಿ DFO Srinivas ಹೇಗೆ ಹತರಾದರು, ಹಾಗೆ ಹರಿಕೃಷ್ಣ SP Shakeel Ahmed ಹೇಗೆ ಹತರಾದರು, ಇವುಗಳನ್ನ ಸ್ವಾರಸ್ಯಕರವಾಗಿದೆ. ಪ್ರತಿ ಒಂದೊಂದು ಎಪಿಸೋಡು ಕೂಡ ತುಂಬ ಉತ್ಸಾಹ ಮತ್ತು ಕುತೂಹಲ ಭರಿತವಾಗಿದೆ. ಅದನ್ನು ಮುಂದಿನ ಎಪಿಸೋಡಲ್ಲಿ ನಾನು ಹೇಳಲಿಕ್ಕೆ ತುಂಬ ನನಗೂ ಖುಷಿ ಇದೆ ಅಂತ ಹೇಳ್ತಾ ಈ ದಿನ ಈ ಎಪಿಸೋಡಿಗೆ ನಾನು ಮುಗಿಸ್ತಾ ಇದ್ದೀನಿ.
Chitraloka, Chitraloka.